ಹಾಯ್ ವೀಕ್ಷಕರೇ, welcome back. ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆಯಾದ ಪ್ರಧಾನಮಂತ್ರಿ ಉಜ್ವಲ್ ಯೋಜನೆಯ ಅಡಿಯಲ್ಲಿ ಉಚಿತವಾಗಿ ಗ್ಯಾಸ್ ಸಿಲಿಂಡರ್ ಸಂಪರ್ಕ ಪಡೆದುಕೊಳ್ಳಲು ಇದೀಗ ಕೇಂದ್ರ ಸರ್ಕಾರವು ಮತ್ತೊಂದು ಅವಕಾಶವನ್ನ ಎಲ್ಲ ದೇಶದ ಜನತೆಗೆ ಕಲ್ಪಿಸಿಕೊಡುತ್ತಿದ್ದು, ನೀವು ಸುಲಭವಾಗಿ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸುವ ಮೂಲಕ ಉಚಿತ L P G gas cylinder ಪಡೆದುಕೊಳ್ಳಬಹುದು. ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯನ್ನಾಧರಿಸಿ ಎಲ್ಲ ಜನತೆಗೆ ಇದೀಗ ವಿವಿಧ ಯೋಜನೆಗಳು, ವಿವಿಧ ಸ್ಕೀಮ್ಗಳು ಸೇರಿದಂತೆ ಹಲವು ಬಗೆಯ ಘೋಷಣೆಗಳನ್ನ ಇದೀಗ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಮಾಡುತ್ತಿದ್ದು, ನೀವು ಸುಲಭವಾಗಿ ಮನೆಯಲ್ಲೇ ಕುಳಿತು ಅಥವಾ ಗ್ಯಾಸ್ ಏಜೆನ್ಸಿದಾರರಿಗೆ ಭೇಟಿ ಮಾಡಿ ಅರ್ಜಿಯನ್ನ ಸಲ್ಲಿಸುವ ಮೂಲಕ ಉಚಿತ L P G gas cylinder ಸಂಪರ್ಕ ಪಡೆದುಕೊಳ್ಳಬಹುದು. ಇಂದಿನ ಈ ವಿಡಿಯೋದಲ್ಲಿ ಆನ್ಲೈನ್ ನಲ್ಲಿ ಹೇಗೆ ಅರ್ಜಿ ಸಲ್ಲಿಸುವುದು, ವೆಬ್ಸೈಟ್ ವಿಳಾಸ ಏನು ಹಾಗೂ ಆಫ್ಲೈನ್ ನಲ್ಲಿ ಹೇಗೆ ಅರ್ಜಿ ಸಲ್ಲಿಸುವುದು, ಏನೆಲ್ಲ ದಾಖಲಾತಿಗಳು ಬೇಕಾಗುತ್ತವೆ, ಎಲ್ಲಿ ಅರ್ಜಿ ಸಲ್ಲಿಸುವುದು ಎಂಬುದರ ಕುರಿತು ಕಂಪ್ಲೀಟ್ ಇನ್ಫಾರ್ಮೇಶನ್ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸಿದ್ದೀವಿ. ನಿಮಗೂ ಕೂಡ ಉಚಿತ L P G gas cylinder ಸಂಪರ್ಕ ಬೇಕಾ? ಹಾಗಾದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಬಾಕ್ಸ್ ಅಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ ಹಾಗೂ ಮರೆಯದೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರುವ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿಕೊಳ್ಳಿ ವೀಕ್ಷಕರೇ. ಹೌದು, ಪ್ರಧಾನಮಂತ್ರಿ ಉಜ್ವಲ್ ಯೋಜನೆಯ ಅಡಿಯಲ್ಲಿ ಈಗಾಗಲೇ ದೇಶದ ಹಲವರು ಅಂದರೆ ಬಡವರು, ಹಿಂದುಳಿದ ವರ್ಗಕ್ಕೆ ಸೇರಿದವರು ಹಾಗೂ ಕಡು ಬಡವರು, ಅಲ್ಪಸಂಖ್ಯಾತರು ಸೇರಿದಂತೆ ಬಿಪಿಎಲ್ ರೇಷನ್ ಕಾರ್ಡ್ ಹೊಂದಿರುವ ಪ್ರತಿಯೊಬ್ಬರೂ ಈ ಪ್ರಧಾನಮಂತ್ರಿ ಉಜ್ವಲ್ ಯೋಜನೆಯ ಅಡಿಯಲ್ಲಿ ಉಚಿತ ಎಲ್ ಪಿ ಜಿ ಸಿಲಿಂಡರ್ ಅನ್ನ ಪಡೆದುಕೊಂಡಿದ್ದಾರೆ. ಮೊಟ್ಟ ಮೊದಲಿಗೆ ನೀವು L P G gas cylinder ಸಂಪರ್ಕ ಪಡೆಯಲು ಏನೆಲ್ಲ ದಾಖಲಾತಿಗಳು ಬೇಕಾಗುತ್ತವೆ ಅಂತ ನೋಡೋದಾದರೆ, ಮೊದಲಿಗೆ ನಿಮ್ಮ B P L ration card ಇರಬೇಕು, ಆಧಾರ್ ಕಾರ್ಡ್ ಸೇರಿದಂತೆ ನಿಮ್ಮ ಮೊಬೈಲ್ ಸಂಖ್ಯೆ ಹಾಗೂ ಬ್ಯಾಂಕ್ ಖಾತೆಯ ಜೆರಾಕ್ಸ್ ಪ್ರತಿ ಹೊಂದಿರಬೇಕು. ಏಕೆಂದರೆ ಸರ್ಕಾರವು ಸಬ್ಸಿಡಿಯನ್ನ ನಿಮಗೆ ಹಿಂದಿರುಗಿಸುತ್ತೆ. ಸೊ ಮೊದಲಿಗೆ ಆಫ್ಲೈನ್ ನಲ್ಲಿ ಹೇಗೆ ಅರ್ಜಿ ಸಲ್ಲಿಸುವುದು ಅಂದರೆ ಗ್ಯಾಸ್ ಏಜೆನ್ಸಿದಾರರಿಗೆ ಭೇಟಿ ಮಾಡಿ ಈ ಎಲ್ಲ ದಾಖಲಾತಿಗಳನ್ನ ನೀವು ತೆಗೆದುಕೊಂಡು ಹೋಗಿ ಸುಲಭವಾಗಿ ಅರ್ಜಿಯನ್ನ ಸಲ್ಲಿಸಬಹುದು. ಇನ್ನು ಆನ್ಲೈನ್ ಮೂಲಕ ಅರ್ಜಿ ಹೇಗೆ ಸಲ್ಲಿಸುವುದು ಅಂದರೆ ವೀಕ್ಷಕರೇ, ನೀವು ಆನ್ಲೈನ್ ಅರ್ಜಿ ಹೇಗೆ ಸಲ್ಲಿಸಬೇಕು ಅಂದರೆ ಸ್ಕ್ರೀನ್ನ ಮೇಲೆ ನೀವು ನೋಡುತ್ತಿರುವ ಹಾಗೆ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಉಜ್ವಲ ಯೋಜನಾ ಟೂ ಪಾಯಿಂಟ್ ಓ ಅಫಿಷಿಯಲ್ ಅಧಿಕೃತ ವೆಬ್ಸೈಟ್ ಇದಾಗಿದ್ದು, ಇಲ್ಲಿ ನೀವು ಹೀಗೆ ಕ್ಲಿಕ್ ಮಾಡಿ apply for new Ujjwala two point O connection ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದರೆ ಹೀಗೆ ಎಲ್ಲ ಎಲಿಜಿಬಿಲಿಟಿ ಕ್ರೈಟೀರಿಯಾ ಓಪನ್ ಆಗುತ್ತೆ. ಇವೆಲ್ಲವನ್ನ ನೀವು ಕರೆಕ್ಟ್ ಆಗಿ ನೋಡಿಕೊಂಡು ಕ್ಲಿಕ್ here to apply ಅಂತ ಮಾಡಿದರೆ ಯಾವ ಏಜೆನ್ಸಿ ಅಂದರೆ ಇಂಡಿಯನ್ ಗ್ಯಾಸ್, ಭಾರತ್ ಗ್ಯಾಸ್ ಅಥವಾ ಎಚ್ ಪಿ ಗ್ಯಾಸ್ ಯಾವುದನ್ನ ನೀವು ಅರ್ಜಿಯನ್ನ ಸಲ್ಲಿಸುತ್ತೀರಿ ಅದನ್ನ ಕ್ಲಿಕ್ here to apply ಅಂತ ಕ್ಲಿಕ್ ಮಾಡಿ. ಉದಾಹರಣೆಗೆ ನಾನು ಎಚ್ ಪಿ ಗ್ಯಾಸ್ ಅಂತ ಕ್ಲಿಕ್ ಮಾಡುತ್ತೀನಿ. ಹೀಗೆ ಕ್ಲಿಕ್ ಮಾಡಿದಾಗ ಹೀಗೆ ಓಪನ್ ಆದ ಬಳಿಕ ಉಜ್ವಲ ಬೆನಿಫಿಷಿಯರಿ ಕನೆಕ್ಷನ್ ಮೇಲೆ ಕ್ಲಿಕ್ ಮಾಡಿ. ನೀವು ಇಲ್ಲಿ I accept ಅಂತ ಒಂದು ಡೆಕ್ಲರೇಷನ್ ಕ್ಲಿಕ್ ಮಾಡಿ. ಇಲ್ಲಿ ಲೊಕೇಶನ್ ವೈಸ್ ಅನ್ನ ಚೂಸ್ ಮಾಡಿಕೊಂಡು ಸ್ಟೇಟ್ ಅಂದರೆ ನಮ್ಮ ಸ್ಟೇಟ್ ಕರ್ನಾಟಕ ಅಂತ ಚೂಸ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಡಿಸ್ಟಿಕ್ ಚೂಸ್ ಮಾಡಿಕೊಳ್ಳಿ. ನಂತರ ಇಲ್ಲಿ ಅಂದರೆ ನಿಮಗೆ ಹತ್ತಿರವಾಗುವ ಡಿಸ್ಟ್ರಿಬ್ಯೂಟರ್ ಅನ್ನ ನೀವು ಚೂಸ್ ಮಾಡಿಕೊಂಡು ಹೀಗೆ ಓಪನ್ ಮಾಡಿದರೆ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ ಸುಲಭವಾಗಿ ಒಂದು ಈ ಹೀಗೆ ಫಾರಂ ಓಪನ್ ಆಗುತ್ತೆ. ಈ ಫಾರಂ ಅನ್ನ ಸುಲಭವಾಗಿ ಫಿಲಪ್ ಮಾಡಿ ಸಬ್ಮಿಟ್ ಮಾಡಿದರೆ ಸಾಕು. ಆನ್ಲೈನ್ ನಲ್ಲಿಯೇ L P G gas cylinder ಸಂಪರ್ಕಕ್ಕೆ ಅರ್ಜಿ ಸಲ್ಲಿಸದಂತಾಗುತ್ತೆ. ಹೀಗಾಗಿ ಆದಷ್ಟು ಈ ಮಾಹಿತಿ, ಈ ವಿಡಿಯೋವನ್ನ ಪ್ರತಿಯೊಬ್ಬರಿಗೂ ವಾಟ್ಸಪ್, ಫೇಸ್ಬುಕ್ ಅಲ್ಲಿ ಶೇರ್ ಮಾಡಿ, ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.